ಬಿಟಿವಿಯ ಬಿಗ್ ಎಕ್ಸ್ಕ್ಲೂಸಿವ್ ಜಾಲಿವುಡ್ ಸ್ಟುಡಿಯೋಸ್ ನಕಲಿ ದಂಧೆ, ಕೋಟಿ ಕೋಟಿ ಹಣದ ಆಸೆಗೆ ನಕಲಿ ಡಾಕ್ಯುಮೆಂಟ್ ಸೃಷ್ಟಿಸಿ ಲೂಟಿ, ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಸ್ಟುಡಿಯೋ ನಿರ್ಮಿಸಿರುವಂತಹ ಕಂಪನಿ ಚೆನ್ನೈ ಮೂಲದ Innovative Studios Private Limited company. ಆ ಇನೋವೇಟಿವ್ ಕಂಪನಿ ಅಡಿಯಲ್ಲಿ ಬರುವಂತಹ ಜಾಲಿವುಡ್ ಸ್ಟುಡಿಯೋಸ್ ನಕಲಿ ದಾಖಲೆ ಸೃಷ್ಟಿಸಿ ಜಾಲಿವುಡ್ ಎಂಟರ್ಟೈನ್ಮೆಂಟ್ ಪಾರ್ಕ್ ನಿರ್ಮಾಣ. ಪರಿಸರ ಇಲಾಖೆ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ವಿದ್ಯುತ್ ಇಲಾಖೆ ಸೇರಿ ಯಾವುದರಿಂದಲೂ ಅನುಮತಿ ಪಡೆಯದ ಜಾಲಿವುಡ್ ಬೆಸ್ಕಾಂನಿಂದ ಅನುಮೋದನೆ ಪಡೆಯದೆ ವಿದ್ಯುತ್ ಸ್ಥಾವರ ನಿರ್ಮಾಣ. ಸ್ಥಳೀಯ ಪ್ರಾಧಿಕಾರದಿಂದ ಯಾವುದೇ ನಕ್ಷೆಯ ಅನುಮೋದನೆ ಪಡೆದಿಲ್ಲ. ಅನಾಧಿಕೃತವಾಗಿ ಜಾಲಿವುಡ್ ಸ್ಟುಡಿಯೋ ನಡೆಸುತ್ತಿರುವಂತಹ ಬಗ್ಗೆ ದೂರು. ಬಿಡದಿ ಕೈಗಾರಿಕೆ ಪ್ರದೇಶದಲ್ಲಿ ಇರುವಂತಹ ಜಾಲಿವುಡ್ ಸ್ಟುಡಿಯೋಸ್ ಬಗ್ಗೆ ಕಂಪ್ಲೇಂಟ್. ವಿದ್ಯುತ್ ಸ್ಥಾವರ ನಿರ್ಮಾಣದ ದೂರಿನ ಬಗ್ಗೆ ಬಿಎಂಆರ್ಡಿಎನಲ್ಲಿ ವಿಚಾರಣೆ ಬಾಕಿ. ಇದೀಗ ವಿದ್ಯುತ್ ಸ್ಥಾವರ ಸ್ಥಾಪನೆ ಬಗ್ಗೆ ಕಾರಣ ಕೇಳಿ ಬೆಸ್ಕಾಂ ನೋಟಿಸ್ ಜಾರಿ. ಜಾಲಿವುಡ್ ಸ್ಟುಡಿಯೋಸ್ ವಿರುದ್ಧ ಕ್ರಮ ಜರುಗಿಸಲಿರುವಂತಹ ಬೆಸ್ಕಾಂ ಅಧಿಕಾರಿಗಳು. ಬೆಸ್ಕಾಂ ಬಿಎಂಆರ್ಡಿಎ ಇಂದ ನೋಟಿಸ್ ಕೊಟ್ಟರು ಕ್ಯಾರೆ ಎನ್ನದ ಜಾಲಿವುಡ್ ಸ್ಟುಡಿಯೋ. ಹಲವು ಇಲಾಖೆಗಳು ನೋಟಿಸ್ ನೀಡಿದ್ರು ಕೂಡ ಜಾಲಿವುಡ್ ಸ್ಟುಡಿಯೋಸ್ don't care. ನೋಡಿ, ಇದ್ರ ಅಂದ್ರೆ ಈ ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಅಯ್ಯೋ ಬಿಗ್ ಬಾಸ್ ಕ್ಲೋಸ್ ಆಗ್ತಿದೆ, ಅಯ್ಯೋ ಬಿಗ್ ಬಾಸ್ಗೆ ಲಾಕ್ ಹಾಕೋರು, ಇದಕ್ಕೆಲ್ಲ ದಂಧೆ ಮಾಡ್ತಿರೋದೇ ಈ ಜಾಲಿವುಡ್ ಸ್ಟುಡಿಯೋಸ್. ಬಿಗ್ ಬಾಸ್ನ ಅರ್ಧ ಕಪ್ಪು ಚುಕ್ಕೆ ಅಲ್ಲ, ಫುಲ್ ಕಪ್ಪು ಚುಕ್ಕೆನೆ ಈ ಜಾಲಿವುಡ್ ಸ್ಟುಡಿಯೋಸ್. ಇದರ ನಕಲಿ ದಂಧೆಯಿಂದ ಈಗ ಇಂಪ್ಯಾಕ್ಟ್ ಆಗಿರೋದು ಯಾವುದಕ್ಕೆ ರೀ ಆಗಿರೋದು? ಬಿಗ್ ಬಾಸ್ಗೆ ಇಂಪ್ಯಾಕ್ಟು. ಎಂಥ ರಿಯಾಲಿಟಿ ಶೋ 12 11 ವರ್ಷದಿಂದ ಮಾಡ್ಕೊಂಬಂದಿದೆ ರಿಯಾಲಿಟಿ ಶೋನ. ಎಲ್ಲೂ ಕೂಡ ಈ ತರ ಏನೂ ಆಗಿರ್ಲಿಲ್ಲ. ಯಾವುದೋ 2-3 ಕಾರಣಗಳಿಂದ ಎಲ್ಲೋ ಕಂಟೆಸ್ಟೆಂಟ್ ಹೊರಗೆ ಬಂದಿದ್ರು ಬಿಟ್ರೆ ಇಡೀ ಬಿಗ್ ಬಾಸ್ ಮನೆಗೆ ಲಾಕ್ ಮಾಡಿರ್ಲಿಲ್ಲ. ಆದ್ರೆ ಇವರು ಮಾಡಿರುವಂತಹ ಗನಂದಾರಿ ಕೆಲ್ಸಕ್ಕೀಗ ಪಾಪ ಬಿಗ್ ಬಾಸ್ ಅವರು ತಲೆ ಕೊಡ್ಬೇಕಾಗುತ್ತೆ. ಎಂತಹ ಶೋ, ಎಂತಹ ರಿಯಾಲಿಟಿ ಶೋ, ಇಂಡಿಯಾದಲ್ಲೇ ಅತಿ ದೊಡ್ಡ ರಿಯಾಲಿಟಿ ಶೋಗೆ ನಮ್ಮ ಕನ್ನಡದ ಇಂಥವ್ರು ಮಣ್ಣು ಪಸಿ ಬಳಿತಾರೆ ಅಂತ ಅಂದ್ರೆ ಕಪ್ಪು ಮಸಿನ ಇನ್ನೇನ್ ಹೇಳೋದ್ರಿ ಇವರಿಗೆ? ಹಾ, ಎಷ್ಟು ಕೋಟಿ ಕೋಟಿ ಅಂದ್ರೆ ಇವರು ಹಣದ ಆಸೆಗೆ ಇವ್ರಿಗೆ ಓ ಕೋಟಿ ಕೋಟಿ ಬರುತ್ತೆ ಕೊಟ್ಟು ಬಿಡೋಣ ಬಿಗ್ ಬಾಸ್ಗೆ, ಅವ್ರು ಏನಾದ್ರು ಸಾಯ್ಲಿ ಅಂತ ಹೇಳಿ ಮಾಡಿರುವಂತಹದ್ದು. ಸೊ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಯಾಮಾರ್ಸಿರೋದು ಯಾರು? ಇದೇ ಜಾಲಿವುಡ್ ಸ್ಟುಡಿಯೋದವರು. ಇವರ ನಕಲಿ ಅಂದ್ರೆ ಎಲ್ಲೋ ಹಣ ಸಿಕ್ಬಿಡುತ್ತೆ, ಮಂತ್ಲಿ ಮಂತ್ಲಿ ನಮ್ಗೆ ಇಷ್ಟು ಕೋಟಿ ಕೋಟಿ ರೆಂಟ್ ಬರುತ್ತೆ ಅನ್ನುವಂತಹ ಆಸೆಗೆ ಒಂದು ಶೋನ ಬಲಿ ಕೊಡ್ತಾರಲ್ಲ ಇವ್ರಿಗೆ, ಇನ್ನೇನ್ ಹೇಳೋಣ ಹೇಳಿ. ಇದು Innovative Studios Private Limited company. ಇದು ನಮ್ಮ ಕರ್ನಾಟಕದಲ್ಲ, ಚೆನ್ನೈ ಮೂಲದ ಕಂಪನಿ ಇದು. ಸೊ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಜಾಲಿವುಡ್ ಅಂದ್ರೆ ಆ ಒಂದು ಕಂಪನಿ ಅಡಿಯಲ್ಲಿ ಇದೊಂದು ಸ್ಟುಡಿಯೋನ ನಿರ್ಮಾಣ ಮಾಡಿದ್ದಾರೆ. ಪರಿಸರ ಇಲಾಖೆ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ವಿದ್ಯುತ್ ಇಲಾಖೆ ಸೇರಿ ಯಾವುದರಿಂದಲೂ ಕೂಡ ಇವರು ಅನುಮತಿಯನ್ನ ಪಡೆದಿಲ್ಲ.
ಯಾವ ರೂಲ್ಸ್ ರೆಗ್ಯುಲೇಷನ್ ಇಲ್ಲ, ಯಾವ ಅನುಮತಿ ಪಡೆದಿಲ್ಲ, ಏನೂ ಪಡೆದಿಲ್ಲ. ನಾವೊಂದು ಸ್ಟುಡಿಯೋ ಮಾಡಿದ್ದೀವಿ ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ, ತಗೊಳ್ಳಿ ಬಿಗ್ ಬಾಸ್ ಮಾಡ್ತಿದ್ದೀರಲ್ಲ, ನಮಗೆ ಬಂದರೆ ಸಾಕಪ್ಪ, ಕೋಟಿ ಕೋಟಿ ನೀವು ಏನಾದ್ರು ಸಾಯ್ರಿ, ನಮಗೇನು ಅಂತ ಹೇಳಿ ಹಣದ ಆಸೆಗೆ ಅಂಥ ದೊಡ್ಡ ರಿಯಾಲಿಟಿ ಶೋ, ಅಂಥ ಫೇಮಸ್ ಇರುವಂತಹ ಒಂದು ವಾಹಿನಿಯ ರಿಯಾಲಿಟಿ ಶೋನ ನೀವು ಬಲಿ ಕೊಡ್ತೀರಾ ಅಂತ ಅಂದರೆ ಏನು ಹೇಳೋಣ? ವರ್ಷ ವರ್ಷ ಡಿಫ್ರೆಂಟ್ ಆಗಿ, ವರ್ಷ ವರ್ಷದಲ್ಲಿ ಎಲ್ಲ ಭಾಷೆಗಿಂತ ನಮ್ಮ ಕನ್ನಡ ಭಾಷೆ ಯಾವುದಕ್ಕೂ ಸರಿಸಾಟಿ ಇಲ್ಲ ಅಂತ ಮುನ್ನುಗ್ತಿರುವಂತಹ ನಮ್ಮ ರಿಯಾಲಿಟಿ ಶೋ, ನಮ್ಮ ಬಿಗ್ ಬಾಸ್ಗೆ, ನಮ್ಮ ಕನ್ನಡದ ಬಿಗ್ ಬಾಸ್ಗೆ ಅವರು ಈ ಥರ ಮಾಡ್ತಾರೆ ಅಂದರೆ ಏನು ಹೇಳೋಣ? ಬೆಸ್ಕಾಮಿಂದ ಕೂಡ ಯಾವುದೇ ಅನುಮತಿಯನ್ನು ಪಡೆಯದೆ ಇವರು ಸ್ಥಾವರವನ್ನು ನಿರ್ಮಾಣ ಮಾಡಿದ್ದಾರೆ. ನೋಡಿ ಎಂಥ ಕಾಲ ಬಂದ್ಬಿಡ್ತಿದ್ದು ಅಂತ. ಜಾಲಿವುಡ್ ಸ್ಟುಡಿಯೋಸು ಅಂದರೆ ನಡೆಸ್ತಿರುವ ಬಗ್ಗೆ, ಅನಧಿಕೃತವಾಗಿ ಜಾಲಿವುಡ್ ಸ್ಟುಡಿಯೋಸ್ ನಡೆಸ್ತಿರುವ ಬಗ್ಗೆ ದೂರು ಸಹ ಹೋಗಿದೆ. ಬಿಡದಿ ಕೈಗಾರಿಕಾ ಪ್ರದೇಶದಲ್ಲಿದೆ ಇದೇ ಜಾಲಿವುಡ್ ಸ್ಟುಡಿಯೋ, ಇದ್ರ ಬಗ್ಗೆನೇ ಕಂಪ್ಲೇಂಟ್ ಕೊಟ್ಟಿರೋದು. ಸೊ ವಿದ್ಯುತ್ ಸ್ಥಾವರ ನಿರ್ಮಾಣ ದೂರಿನ ಬಗ್ಗೆ BMRDA ಕೂಡ ವಿಚಾರಣೆ ಬಾಕಿಯಲ್ಲಿದೆ. ಇನ್ನು ಇದೀಗ ವಿದ್ಯುತ್ ಸ್ಥಾವರ ಸ್ಥಾಪನೆ ಬಗ್ಗೆ ಕಾರಣ ಕೇಳಿ ಬೆಸ್ಕಾಂ ನೋಟಿಸ್ ಸಹ ಜಾರಿ ಮಾಡಿದೆ. ಸೊ ಜಾಲಿವುಡ್ ಸ್ಟುಡಿಯೋಸ್ ವಿರುದ್ಧ ಕ್ರಮ ಜರುಗಿಸಲು ಬೆಸ್ಕಾಂ ಅಧಿಕಾರಿಗಳು ಮುಂದಾಗಿದ್ದಾರೆ. ಇನ್ನು ನೋಡಿ, ಇದ್ಯಾವುದಕ್ಕೆ ಮುಂದೆ ಎಲ್ಲರೂ ಕ್ರಮ ಜರುಗಿಸ್ಬೇಕು, ರೂಲ್ಸ್ ಅಂಡ್ ರೆಗ್ಯುಲೇಷನ್ ಫಾಲೋ ಮಾಡಿಲ್ಲ, ಯಾವ ಅನುಮತಿ ಪಡೆದಿಲ್ಲ ಅಂತ ಹೇಳಿ ನೋಟಿಸ್ ಕಳ್ಸಿದ್ರು ಇವರು ಕ್ಯಾರೆ ಅಂತಿಲ್ಲ, ಏ ನಮಗೆ ನೋಟಿಸ್ ಬಂದ್ರೆ don't care ಅಂತ ಹೇಳಿ ಅಷ್ಟು ಲೇಸಿಯಾಗಿ ಮಾಡ್ತಾರೆ ಅಂತ ಅಂದ್ರೆ ಇದು ಅವರಿಗಲ್ಲ, ಇಲ್ಲಿ ಯಾವುದೋ ಪಾಪ ನಡೀತಿದ್ದಿಲ್ಲ ಬಿಗ್ ಬಾಸ್ ಕಲರ್ಸ್ ಕನ್ನಡದ್ದು, ಅವರಿಗೆ ಕಷ್ಟ ಆಗ್ತಾ ಇರೋದು. ಇವರ ಯಾವುದೋ ಹಣದಾಸೆಗೆ ಇವ್ರು ಇದು ಮಾಡ್ತೀರಷ್ಟೇ.